ಯಾದಗಿರಿ ಜಿಲ್ಲೆಯ ಸುರಪುರ ಉಪ್ಪಾರ ಮೊಹಲ್ಲಾ ಗ್ರಾಮದಲ್ಲಿಂದು ಸುರಪುರ ಮತಕ್ಷೇತ್ರದ ಉಪಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜ ವೇಣುಗೋಪಾಲ್ ನಾಯಕ್ ಹಾಗೂ ಕಾಂಗ್ರೆಸ್ ಪ್ರಭಾವಿ ಮುಖಂಡರಿಂದ ಚುನಾವಣೆಯ ಮತಯಾಚನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಉಪಚುನಾವಣೆಯ ಪ್ರಚಾರ ಕುರಿತು ರಾಜಪಿಂಡ ನಾಯಕ ತಾತ ಅವರು ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರಲ್ಲಿ ಯಾವ ಗ್ರಾಮಸ್ಥರಲ್ಲಿ ರಾಜ ವೆಂಕಟಪ್ಪ ನಾಯಕನವರು ನಮ್ಮ ಕ್ಷೇತ್ರಕ್ಕೆ ಹಾಗೂ ನಮ್ಮ ಹಳ್ಳಿಗೆ ಬಹಳ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ, ಇನ್ನು ಅನೇಕ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದಾರೆ, ಆದರೆ ದುರಾದೃಷ್ಟ ನಾವು ಅವರನ್ನ ಕಳೆದುಕೊಂಡು ಅನಾಥರಾಗಿದ್ದೇವೆ ಎಂದರು. ಮೇ ಏಳರಂದು ನಡೆಯುವ ಮತದಾನಕ್ಕೆ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ಗುರುತಾದ ಹಸ್ತಕ್ಕೆ ಮತ ಚಲಾಯಿಸೋದರ ಮೂಲಕ ಅತ್ಯಂತ ಬಹುಮತಗಳಿಂದ ಆರಿಸಿ ವಿಧಾನಸೌಧಕ್ಕೆ ಕಳಿಸೋಣ ಅಂತ ಕಾರ್ಯಕರ್ತರಲ್ಲಿ ಮುಖಂಡರಲ್ಲಿ ಕೈಮುಗಿದು ರಾಜಕುಮಾರ್ ನಾಯಕ್ ಮನವಿ ಮಾಡಿಕೊಂಡ್ರು. ಈ ಕಾರ್ಯಕ್ರಮದಲ್ಲಿ ಮಲ್ಲಣ್ಣ ಸಾಹುಕಾರ್ ಮುಧೋಳ್, ವಾಸುದೇವ ನಾಯಕ್, ಲಕ್ಷ್ಮೀನಾರಾಯಣ್ ನಾಯಕ್, ರಾಜಪಿಡ್ಡಪ್ಪ ನಾಯಕ್ ತಾತ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Surapura.
ಸ್ಥಿತಿ ಬಂದದ. ತಾವೆಲ್ಲರೂ ಆಶೀರ್ವಾದ ಮಾಡ್ತೀರಿ ನಮ್ಮ ಕುಟುಂಬಕ್ಕೆ ನೀವು ಯಾವ ರೀತಿಯಾಗಿ. ಯಾಕಂತಂದ್ರೆ ಉಪ್ಪರ್ ಮೂಲ ಅಂತಂದ್ರೆ ಬೇರೆ ಅಲ್ಲ, ಒಂದು ಆರ್ ಕೆ ಎನ್ ಕುಟುಂಬ ಅಂದ್ರೆ ಬೇರೆ ಅಲ್ಲ. ಆ ರೀತಿ ಒಂದು ಸಂಬಂಧ ಈ ಉಪ್ಪರ್ ಮೂಲದಲ್ಲಿ ನಮಗೂ ಮತ್ತೆ ನಿಮಗೆ ಇದೆ. ಯಾಕಂತಂದ್ರೆ ಏನೋ ಒಳ್ಳೇದು ಕೆಟ್ಟದಕ್ಕೆ ನಿಮ್ ಪ್ರತಿಯೊಂದು ಮನೆಗೆ ನಾವು ಬರಬೇಕು, ನಮ್ಮ ಮನೆ ಒಳ್ಳೇದು ಕೆಟ್ಟದಕ್ಕೆ ನೀವು ಬರ್ತೀರಂತ ನಮ್ಮ ಹಿಂದಿನ ಹಿಂದಿನೇ ಹಿಂದೆ ಇದೆ, ಈಗ ಮುಂದೆನೇ ಇರುತ್ತೆ. ಯಾವುದೇ ನಿಮ್ದು ಒಳ್ಳೇದು ಕೆಟ್ಟದಿರ್ಲಿ ನಾವು ಸದಾ ನಾವು ಇರ್ತೀವಿ. ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಆಮೇಲೆ ಇಲ್ಲಿ ಸೇರ್ತಕ್ಕಂಥ ಎಲ್ಲಾ ಮಹಿಳೆಯರಿಗೆ ನಾ ಹೇಳೋದಿಷ್ಟೇ, ಏನಪ್ಪಾ ಅಂತಂದ್ರೆ ನಿಮ್ಮ ನಮ್ಮ ಕಾಂಗ್ರೆಸ್ ಪಕ್ಷದವರು ಯಾವ ರೀತಿಯಾಗಿ ಒಂದು ಸೌಲಭ್ಯಗಳನ್ನು ಮಾಡಿದ್ದಾರೆ. ಯಾಕಂತಂದ್ರೆ ನಾವು ಹೋದ್ ಸತಿ ಬಂದಾಗ ಇಲ್ಲೇ ಗ್ಯಾರಂಟಿ ಕಾರ್ಡ್ಗಳನ್ನು ಹಂಚಿ ಪ್ರತಿ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಕಾರ್ಡನ್ನು ಮಾಡಿದೀವಿ. ನಮ್ ದೊಡ್ಡಪ್ಪರು ಓಪನ್ ಆಗಿ ಹೇಳಿದ್ರು ಇಲ್ಲಿ ಏನಪ್ಪಾ ಅಂತಂದ್ರೆ ಗ್ಯಾರಂಟಿ ಕಾರ್ಡ್ ನಾವ್ ಇವತ್ತೇನ್ ಕೊಡಕತ್ತಿದೀವಿ, ಇದು ಏನಾದ್ರೂ ಗ್ಯಾರಂಟಿ ಕಾರ್ಡ್ ನಾನ್ ಯಾಕಂತ ದೊಡ್ಡಪ್ಪರು ಹೇಳಿದ್ರು, ನಾ ಸುಳ್ಳಾಡಲ್ಲ, ಏನಾದ್ರೂ ಅಪ್ಪಿ ತಪ್ಪಿ ಕಾಂಗ್ರೆಸ್ದವ್ರು ಮ್ಯಾಗ ಗೌರ್ಮೆಂಟ್ ಬಂದ್ಮೇಲೆ ಇದು ಎರಡ್ ಸಾವಿರ ರೂಪಾಯಿ ಬಸ್ ಫ್ರೀ ಮಾಡಿಲ್ಲ ಅಂತಂದ್ರೆ ನಾನು ಖುದ್ದು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು ಅವ್ರು. ಅಂತ ಮಾತು ಹೇಳಿದ್ರು. ಅದನ್ನ ಆದ್ರೆ ನಮ್ ಸರ್ಕಾರ ಹಂಗ್ ಮಾಡಿಲ್ಲ. ಸರ್ಕಾರ ಬಂದ ತಕ್ಷಣ ಎಲ್ರಿಗೂ ಮಹಿಳೆಯರಿಗೆ ಡೈರೆಕ್ಟ್ ಹಣವನ್ನು, ಯಾವ ಬ್ರೋಕರ್ ಇಲ್ಲ ಯಾರಿಲ್ಲ, ಡೈರೆಕ್ಟ್ ನಿಮ್ಮ ಅಕೌಂಟಿಗೆ ಒಂದು ಹಣವನ್ನು ಬೀಳುವಂತ ಕೆಲಸ ಮಾಡಿದೆ. ಎರಡು ಸಾವಿರ ರೂಪಾಯಿ ಎಷ್ಟು ಉಪಯೋಗ ಆಗ್ತದ ನಿಮ್ಗೆ ಗೊತ್ತದ ತ್ರಾಸ. ಯಾಕಂತಂದ್ರೆ ಒಂದು ಮಹಿಳೆಯರು ದಿನ ಕೂಲಿ ಕೆಲಸ ಮಾಡೋರಾಗಿರ್ಬೋದು, ಬಡವರಾಗಿರ್ಬೋದು, ತಿಂಗಳ ಎರಡು ಸಾವಿರ ರೂಪಾಯಿ ಅಂತಂದ್ರೆ ಅವ್ರಿಗೆ ಎಷ್ಟು ಅನುಕೂಲ ಆಗ್ತದ ಆ ನೊಂದ ಮಹಿಳೆಗೆ ಮತ್ತೆ ಬಡವ್ರ ಮಹಿಳೆಗೆ ಗೊತ್ತಾಗುತ್ತೆ. ಅದೇ ಬಿಜೆಪಿದವ್ರು ಬಹಳ ಅಪಪ್ರಚಾರ ಮಾಡಿದ್ರು, ನಿಮ್ ಆಧಾರ್ ಕಾರ್ಡ್ ತಗೊಂತಾರ, ಆಧಾರ್ ಕಾರ್ಡ್ ತಗೊಂಡಿಂದ ರೊಕ್ಕ ತಕ್ಕಂತಾರ, ಅದು ಮಾಡ್ತಾರ, ಅವೆಲ್ಲ ಏನೇನೋ ಸುಳ್ಳು ಹೇಳಿಗೆಸಿಂದ ಆ ಮರಳು ಮಾಡಿದ್ರು. ಆ ಸುಳ್ಳಿಗೆ ನೀವು ಮರಳು ಆಗಿಲ್ಲ, ನೀವು ಆಶೀರ್ವಾದ ಮಾಡಿರಿ. ಆದಷ್ಟು ಮತ್ತೊಂದ್ ಸತಿ ನೀವು ಆಶೀರ್ವಾದ ಮಾಡ್ಬೇಕು. ಯಾಕಂತಂದ್ರೆ ಇದು ಎರಡು ಸಾವಿರ ರೂಪಾಯಿ ಮತ್ತೆ ಆಮೇಲೆ ನೀವು ಬಸ್ಸಿಗೆ ಹೋಗುವಂತ ಸಂದರ್ಭದಲ್ಲಿ ಬಸ್ ಫ್ರೀ ಆಗಿರ್ಬೋದು, ಬಹಳಷ್ಟು ಅನುಕೂಲ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದೆ. ಅದೊಂದೆಲ್ಲ ಒಂದು ಋಣವನ್ನು ತೀರ್ಸಬೇಕು ನಮ್ಮ ಸರ್ಕಾರದೊಂದು. ಮತ್ತೆ ನಮ್ಮ ಸರ್ಕಾರ ಯಾಕಂತಂದ್ರೆ ಋಣ ತೀರ್ಸಂತ ಮಾತಲ್ಲ, ನೀವು ನಮ್ಗೆ ಮತ ಹಾಕಿದ್ರೆ ಆ ಮಾತು ನಡ್ಕಂತ ಕೆಲಸ ನಾವು ಮಾಡಿದೀವಿ. ಅದೇ ರೀತಿಯಾಗಿ ಇನ್ನೊಂದೇನಪ್ಪಾ ಅಂತಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದವರು ಅಧಿಕಾರಕ್ಕೆ ಬಂದ್ರೆ ನಾವೇನು ಈ ಹೋದ್ಸಲಿ ಬಂದು ನಾವು ಯಾವ ರೀತಿಯಾಗಿ ಗೌರ್ಮೆಂಟ್ ಕಾರ್ಡ್ ಅನ್ನು ಕೊಟ್ಟಿದ್ದೀವಿ, ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್, ಅದೇ ರೀತಿಯಾಗಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಂದು ಇನ್ನೊಂದು ಗ್ಯಾರಂಟಿ ಕಾರ್ಡ್ ಬಂದಿದೆ.
ಎರಡು ತಿಂಗಳು ಮುಂಚೆಗೆ ಸುರಪುರ್ನಲ್ಲಿ ಒಂದು ದೊಡ್ಡ ಘಟನೆ ನಡೀತು. ನಾವು ನಮ್ಮ ತಂದೆಯವರು ಉಗ್ರಾಣ ನಿಗಮದ ಅಧ್ಯಕ್ಷರ ಆದ್ಮೇಲೆ ಅವ್ರಿಗೆ ಹುಷಾರ್ ತಪ್ಪಿತು, ನಾವು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೇವೆ ಅವ್ರಿಗೆ. ಅವಾಗ ಅಡ್ಮಿಟ್ ಆದ್ಮೇಲೆ ಒಂದ್ ನಾಲ್ಕೈದು ದಿವಸ ನಮ್ಮ ತಂದೆಯವರು ಸಿಗ್ಲಿಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಫೋನ್ ಮುಖಾಂತರ ನಮ್ಗೆ ಕೇಳಕ್ ಸ್ಟಾರ್ಟ್ ಮಾಡಿದ್ರು, ಈ ದಣಿ ಎಲ್ಲಾರ ಹೆಂಗಾರ ಅಂತ ಹೇಳ್ಬಿಟ್ಟು ಕೇಳಕ್ ಸ್ಟಾರ್ಟ್ ಮಾಡಿದ್ರು. ನಮ್ಗೆ ಆ ಆ ಸಂದರ್ಭದಲ್ಲಿ ಅವರು ಗುಣ ಆಗ್ತಾ ಇದ್ರು, ಮಾತು ಬರ್ತಾ ಇರ್ಲಿಲ್ಲ. ಏನಪ್ಪಾ ಏನ್ ಹೇಳೋದು, ನಮಗೂ ಭಯ ಆಗ್ತಾ ಇತ್ತು, ಏನಪ್ಪಾ ಏನಾನ ಆದ್ರೆ ಯಾವ ರೀತಿ ಅಂತ ಹೇಳ್ಬಿಟ್ಟು. ಒಂದ್ ನಾಲ್ಕೈದು ದಿವಸ, ಒಂದ್ ಹತ್ತು ಇಪ್ಪತ್ತು ದಿವಸ ಆದ್ಮೇಲೆ ವಾರ್ಡ್ಗೆ ಶಿಫ್ಟ್ ಆದ್ರು. ಶಿಫ್ಟ್ ಆದ್ಮೇಲೆ ನಮ್ಗೆ ಬಹಳ ಖುಷಿ ಆಯ್ತು, ಏನಪ್ಪಾ ಅಪ್ಪ ಆರಾಮಾಕತ್ತಾರ, ಕರ್ಕೊಂಡ್ ಬರ್ಬೋದು ಸುರಪುರ್ಗೆ ಆ ಅಂತ ಯೋಚನೆ ಮಾಡ್ತಾ ಇದ್ವಿ. ನಮ್ಮೆಲ್ಲರ ದುರದೃಷ್ಟ ಅವರು ತೀರ್ಕೊಂಡ್ರು. ಅದಕ್ಕೋಸ್ಕರನೇ ಈ ಸಂದರ್ಭದಲ್ಲಿ ಉಪಚುನಾವಣೆ ಬಂದದ. ಅವ್ರು ತೀರ್ಕೊಂಡ ತಕ್ಷಣ ಸುರಪುರಿನಲ್ಲಿ ಇರ್ತಕ್ಕಂತ ಪ್ರತಿಯೊಬ್ಬರಿಗೂ ದುಃಖ ಆಯ್ತು, ಏನಪ್ಪಾ ದಣಿ ಕೆಲಸ ಮಾಡ್ತಾ ಇದ್ರು, ಶಾಸಕರು ಕೆಲಸ ಮಾಡ್ತಾ ಇದ್ರು, ಈ ಸಂದರ್ಭದಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಆ ತಮ್ಗೆ ಮತ್ತೆ ನಮಗೂ ಸಹಿತ ಅಷ್ಟೇ ಆ ದುಃಖ ಆಯ್ತು. ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಆ ಸಂದರ್ಭದಲ್ಲಿ ಜನರೆಲ್ಲ ಬಂದ್ಬಿಟ್ಟು ಮೀಟ್ ಮಾಡಿದ್ರು, ಧೈರ್ಯ ಕೊಡ್ತಾ ಇದ್ರು. ಅದೇ ರೀತಿ ನಮ್ಮ ತಂದೆಯವರ ಕಾರ್ಯಕರ್ತರು, ಮತ ಬಾಂಧವರು ನಮಗ್ ಬಂದ್ಬಿಟ್ಟು ನಮ್ಮ ಕುಟುಂಬದವ್ರಿಗೆ ಆ ಏನು ಧೈರ್ಯ ಬಿಡಬೇಡಿ, ನಾವೆಲ್ಲರೂ ನಿಮ್ ಜೊತೆ ಇರ್ತೀವಿ ಅಂತ ಒಂದು ಮಾತನ್ನ ಹೇಳಿದ್ರು. ಆ ಸಂದರ್ಭದಲ್ಲಿ ನಮ್ಮ ಪಕ್ಷದ ಹಿರಿಯರು ಎ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು, ಸಿದ್ದ ಸಿದ್ದರಾಮಯ್ಯ ಸಾಹೇಬ್ರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರು ಆ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ರು ನನಗೆ ಕಾಂಗ್ರೆಸ್ ಪಕ್ಷದಿಂದ. ಇವಾಗ ನಾವು ಒಂದೇ ಒಂದ್ ಮಾತು ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ತಂದೆಯವರು ಯಾವ ರೀತಿ ತಮ್ಮ ಜೊತೆ ಸೇವೆ ಸಲ್ಲಿಸ್ತಾ ಇದ್ರು, ಯಾವುದೇ ಉಣಿಗೆ ಯಾವುದೇ ಕೆಲಸ ಬೇಕಾಗ್ಲಿ, ಮೂಲಭೂತ ಸೌಕರ್ಯ ಆಗ್ಲಿ, ಈ ತರ ಯಾವುದೇ ಕೆಲಸ ಬಂದಾಗ ಕಷ್ಟದಲ್ಲಿ ಸುಖದಲ್ಲಿ ಯಾವ ರೀತಿ ನಮ್ಮ ತಂದೆಯವರು ಮತ್ತೆ ನಮ್ಮ ತಾತ ರಾಜಕುಮಾರ್ ನಾಯ್ಕ ಅವರು ಮತ್ತೆ ನಮ್ಮ ಚಿಕ್ಕಪ್ಪನವರು ಮತ್ತೆ ನಮ್ಮ ಅಣ್ಣನವರು ಯಾವ ರೀತಿ ತಮ್ಮ ಜೊತೆ ಇದ್ಬಿಟ್ಟು ಸೇವೆ ಸಲ್ಲಿಸ್ತಾ ಇದ್ರು, ಅದೇ ರೀತಿ ನಾನು ಮತ್ತೆ ನನ್ನ ತಮ್ಮಂದ್ರು ಮಾವಂದ್ರು ಎಲ್ರು ಆ ಸಹಿತ ತಮ್ಮ ಜೊತೆ ಇದ್ಬಿಟ್ಟು ತಮ್ಗೆ ಸೇವೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಭರವಸೆ ಕೊಡ್ತೀನಿ. ಈ
ಹಾಗೂ ಮಂದಿ ಮಕ್ಕಳು, ಇವೆಲ್ಲ ಮಂದಿ ಮಕ್ಕಳು ಅಂತ ನಾ ಭಾವಿಸ್ತೀನಿ. ಅದೇ ತರ ನಿಮ್ಮ ಮನೆ ಮಗ ಆದ ರಾಜ ವೇಣುಗೋಪಾಲ್ ನಾಯ್ಕ್ ನಮ್ಮ ಸಾಹೇಬರು ನಿಮ್ಮ ಉಡುಗೆಯಲ್ಲಿ ಹಾಕಿ ಹೋಗ್ಯಾರ. ನೀವೆಲ್ಲರೂ ಸೇರಿ ಅವ ನಮ್ಮ ವೆಂಕಟಪ್ಪ ನಾಯ್ಕನ ಮಗ ಅಲ್ಲ, ನಿಮ್ಮ ಮಗ ಅಂತೇಳಿ ಎಲ್ಲರೂ ನಿಮ್ ಕೈ ಮುಗಿದು ನಿಮ್ ಕಾಲಿಗೆ ಬಿದ್ದು ಹೇಳ್ತೀನಿ. ಮೊನ್ನೆ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬ್ರಕ್ಕಿಂತ ಹೆಚ್ಚಿನ ಓಟಲ್ಲಿ ನಮ್ಮ ಮನೆ ಮಗ ನಿಂತಾನಂತೇಳಿ ಎಲ್ಲರೂ ಹಾಕ್ಬೇಕಂತೇಳಿ ಎಲ್ಲರೂ ನಿಮ್ ಕೈ ಮುಗಿದು ಹೇಳ್ತೀನಿ. ಯಾಕಪ್ಪ ಅಂದ್ರ ನಿಮ್ಗೆಲ್ಲ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬ್ರು ನಾವು ಇಷ್ಟು ಜಲ್ದಿ ಇಷ್ಟು ಬೇಗ ನಾವು ಕಳ್ಕಂತ ನಾವು ನೀವು ಅನ್ಕೊಂಡಿದ್ದಿಲ್ಲ. ಯಾಕಂದ್ರ ಒಂದೇ ಮಾತು ಹೇಳಿದ್ರಿ, ದಣಿ ನೀವು ನಮ್ಮ ತಂದೆಯವರಿದ್ದಂಗ ನಾವು ನೂರಕ್ಕೂ ನೂರು ನಿಮ್ಮನ್ನ ಶಾಸಕರು ಮಾಡ್ತೇವೆ ಅಂತೆಲ್ಲ ನನ್ನ ತಾಯಿದರ ಆ ಮನೇಲಿ ಕುಂತಾಗ ನನಗೆ ಮಾತಾಡಿದ್ರು ಸಾಹೇಬ್ರು. ನೀವೆಲ್ಲರೂ ಸೇರಿ ಅದೇ ತರ ಶಾಸಕರು ಮಾಡಿದ್ರಿ. ಎಲ್ಲ ಎಲ್ಲ ಅವ್ರ ಆತ್ಮಕ ಶಾಂತಿ ಸಿಗಬೇಕಂದ್ರ ನಾವೆಲ್ಲರೂ ಪಕ್ಷ ಭೇದ ಭಾವ ಮರ್ತು ನಮ್ಮ ನಿಮ್ಮ ಮನೆ ಮಗ ರಾಜ ವೇಣುಗೋಪಾಲ್ ನಾಯ್ಕ ಓಟ್ ಹಾಕ್ಬೇಕಂತ ಎಲ್ಲರಲ್ಲಿ ನಿಮ್ಮ ಕೈ ಮುಗಿದು ಹೇಳ್ತೀನಿ. ಇವತ್ತೆಲ್ಲ ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ತಾಯಿದರಿಗೆಲ್ಲ ನಾವು ಐದು ಗ್ಯಾರಂಟಿ ಹೇಳಿದ್ವಿ. ನಾವು ರಾಜ ವೆಂಕಟಪ್ಪ ನಾಯ್ಕ ಸಾಹೇಬರು ಶಾಸಕರಾದ್ರಂದ್ರ, ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ರ ನಾವು ಐದು ಗ್ಯಾರಂಟಿ ಕೊಡ್ತೀವಿ ಅಂತ. ಇವತ್ತು ಐದು ಗ್ಯಾರಂಟಿ ಕೊಟ್ಟು ದೇವದಾನ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ನಾವ್ ಎದೆ ತಟ್ಟಿ ಅಂತ ಹೇಳ್ತೀವಿ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ನಾವು ಎರಡ್ ಸಾವಿರ ರೂಪಾಯಿ ಕೊಡಂತ ಹೆಣ್ಮಕ್ಳಿಗೆ ಇವತ್ತು ಎರಡ್ ಸಾವಿರ ರೂಪಾಯಿ ಕೊಡಂತ ಕೆಲಸ ಮಾಡಿದೀವಿ. ನಿಮ್ಗೆ ಬಸ್ ಪಾಸ್ ಫ್ರೀ ಅದ. ಆಮೇಲೆ ಎರಡ್ನೂರು ಯೂನಿಟ್ ಕರೆಂಟ್ ಅಂತ ಹೇಳಿ ಎರಡ್ನೂರು ಯೂನಿಟ್ ಕರೆಂಟ್ ಫ್ರೀ ಕೊಟ್ಟಿವಿ. ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಿ. ಹತ್ತು ಕೆಜಿ ಅಕ್ಕಿಯಲ್ಲಿ ಇವತ್ತ ಐದು ಕೆಜಿ ದುಡ್ಡು ಕೊಡಕೈತಿವಿ. ಐದು ಕೆಜಿ ಇವತ್ತ ಅಕ್ಕಿ ಕೊಡಕೈತಿವಿ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ನೀವೆಲ್ಲ.
ಚುನಾವಣೆ ಯಾಕೆ ಬಂದಿದೆ ಅಂದ್ರೆ, ರಾಜ ವೆಂಕಟರಮಣ ದಿವಂಗತ ಇವರ ಅನಿವಾರ್ಯ ಕಾರಣದಿಂದ ಒಂದು ಉಪಚುನಾವಣೆ ಹಂಗ ಎಲೆಕ್ಷನ್ ಬಂದಿದೆ. ಇವರೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಹಸ್ತದ ಗುರುತಿಗೆ ಲೋಕಸಭೆ ಮತ್ತು ವಿಧಾನಸಭೆ ಎರಡಕ್ಕೆ ಓಟು ಕೊಟ್ಟು ನೀವೆಲ್ಲರೂ ಪ್ರಚಂಡ ಬಹುಮತದಿಂದ ನಮ್ಮ ರಾಜ ವೇಣುಗೋಪಾಲ್ ನಾಯ್ಕ, ಜಿ ಕುಮಾರ್ ನಾಯ್ಕ್ ಅವರಿಗೆ ಆರಿಸಿ ತರಬೇಕು ಅಂತೇಳಿ ನಾನು ಮಾಡ್ತೀನಿ.
ಇವತ್ತಿನ ದಿನ ಸಂದರ್ಭದಲ್ಲಿ ಯಾವಾಗಲೂ ವಾರ್ಡ್ ನಂಬರ್ ಐದು ಉಪ್ಪರಮೌಲ ಉಪ್ಪರಮೌಲ ಒಂದು ಈ ಓಣಿ ಮ್ಯಾಗ ಅತ್ಯಂತ ಪ್ರೀತಿ ಮತ್ತು ಗೌರವ ಇತ್ತು ರಾಜಾ ವೆಂಕಟಪ್ಪ ನಾಯ್ಕ ಅವ್ರದ್ದು. ಇವತ್ತಿನ ದಿನ ಮಾತಾಡ್ಬೇಕಂತಂದ್ರೆ ದುಃಖ ಬರ್ತಾ ಇದೆ. ಯಾಕಂತಂದ್ರೆ ದಿವಂಗತ ರಾಜಾ ವೆಂಕಟಪ್ಪ ನಾಯ್ಕ ಹೆಂಗಿದ್ರು ಅಂತಂದ್ರೆ ನುಡಿದಂತ ನಡೆಯುವ ನಾಯಕ ಇದ್ರು ಅವರು. ಮಾತು ಕೊಟ್ರೆ ಮಾತು ತಪ್ತಿದಿಲ್ಲ. ಯಾವಾಗಲೂ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡ್ತೀನಂತ ಈ ಓಣಿಗೆ ಹೇಳ್ತಿದ್ರು, ಅದು ಮಾಡೇ ಕೊಡ್ತಿದ್ರು. ಅಂತ ನಾಯಕನ ಇವತ್ತು ಕಳೆದುಕೊಂಡಿದ್ದೀವಿ, ನಾವೆಲ್ಲರೂ ದುಃಖದಾಗಿದ್ದೀವಿ. ಎಲ್ಲ ತಾಯಂದಿರು ತಾವು ಅರ್ಥ ಮಾಡಿಕೊಳ್ಬೇಕು. ತಾವು ವಿಧಾನಸಭೆ ಚುನಾವಣೆಯ ಪ್ರಯುಕ್ತ ಈ ಸಂದರ್ಭದಲ್ಲಿ ತಮ್ಮ ಓಣಿಗೆ ಬಂದಾಗ ಅವರು ನಮ್ಮ ಕರ್ನಾಟಕ ಸರ್ಕಾರದ ಕೆಲವು ಗ್ಯಾರಂಟಿ ಯೋಜನೆಗಳನ್ನು ತಮ್ಮ ಮುಂದೆ ವಿವರವಾಗಿ ಹೇಳಿದರು. ನಾವು ಮಹಿಳೆಯರಿಗೆ ಉಚಿತವಾಗಿ ಬಸ್ ಫ್ರೀ ಮಾಡ್ತೀವಿ ಮತ್ತು ಪ್ರತಿಯೊಬ್ಬ ಮಹಿಳೆಯರಿಗೆ ಮತ್ತು ಖಾತೆಗೆ ಎರಡು ಲಕ್ಷ ರೂಪಾಯಿ, ಎರಡು ಎರಡು ಸಾವಿರ ರೂಪಾಯಿ ರೊಕ್ಕ ಹಣ ಹಾಕ್ತೀವಿ ಮತ್ತು ಮನೆಗೆ ಫ್ರೀಯಾಗಿ ಕರೆಂಟ್ ಕೊಡ್ತೀವಿ ಮತ್ತು ಪದವೀಧರ ಉದ್ಯೋಗ ನಿರುದ್ಯೋಗಗಳಂತಂದ್ರೆ ಅವರಿಗೆ ಡಿಪ್ಲೊಮದವರಿಗೆ ದೇಡ್ ಸಾವಿರ ಮತ್ತು ಡಿಗ್ರಿ ಹೋಲ್ಡರಿಗೆ ಮೂರ್ ಸಾವಿರ ಕೊಡ್ತಕ್ಕಂತ ಕೆಲಸ ಮಾಡ್ತೀವಿ ಮತ್ತು ಉಚಿತ ಅಕ್ಕಿ ಕೊಡ್ತೀವಿ ಅನ್ನುವ ಗ್ಯಾರಂಟಿಗಳ ಮೂಲಕ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಅದರಂತೆ ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ನಡೆದುಕೊಂಡಿದೆ. ತಮ್ಮೆಲ್ಲ ಮಹಿಳೆಯರಿಗೂ ಗೊತ್ತದ. ಅದೇ ಒಂದು ಯಾಕಂತಂದ್ರೆ ತಾತಣ್ಣವರಿಗೆ ಮಾತಾಡಕ್ ಬರಂಗಿಲ್ಲ, ಇವೆಲ್ಲ ಹೇಳ್ಬೇಕಾಗಿತ್ತು ಅವರು. ನನ್ನ ಒತ್ತಾಯ ಪೂರ್ವಕ ಎರಡು ಮಾತಾಡಿದ್ರು. ಆದ್ರಿಂದ ದಯಮಾಡಿ ಯಾವಾಗ್ಲೂ ರಾಜಾ ವೆಂಕಟಪ್ಪ ನಾಯ್ಕ ಅವರ ಅವಧಿಯಲ್ಲಿ ಕೂಡ ಮತ್ತು ಇವತ್ತಿನ ದಿನಮಾನಗಳಲ್ಲಿ ಅವರೇನೋ ಅಣ್ಣ.